ಕೇಂದ್ರ ಹಾಗೂ ರಾಜ್ಯ ಕೃಷಿ ಇಲಾಖೆ, ಕೃಷಿ ವಿಜ್ಞಾನ ಕೇಂದ್ರ ವಿಜಯಪುರ, ಕೃಷಿ ವಿಶ್ವವಿದ್ಯಾಲಯ ಆತ್ಮ ಯೋಜನೆ ವಿಜಯಪುರ ಮತ್ತು ರೈತ ಸಂಪರ್ಕ ಕೇಂದ್ರ ಮನಗೂಳಿ ಹಾಗೂ ಇತರ ಇಲಾಖೆಗಳ ಸಹಯೋಗದಲ್ಲಿ ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನ ಎರಡು ಸಾವಿರದ ಇಪ್ಪತ್ತೈದು ಹಾಗೂ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಮುಂಗಾರು ಹಂಗಾಮಿನ ಬೀಜ ಪರೀಕ್ಷೆ ಮಾದರಿಯ ವರದಿ ಬೀಜೋಪಚಾರ ಆಂದೋಲನ ಕಾರ್ಯಕ್ರಮ ಬಸವನ Bagevadi ತಾಲೂಕಿನ ಮನಗೂಳಿ ಪಟ್ಟಣದ ರೈತ ಸಂಪರ್ಕ ಕೇಂದ್ರದಲ್ಲಿ ಜರುಗಿತು.
ನೋಡ್ರಿ, ಇದು ಎಲ್ಲ ರೈತ ಬಾಂಧವರು ಒಂದ್ ಸ್ವಲ್ಪ ನೋಡ್ರಿ.
ಬಿತ್ತನೆ ಮಾಡುವ ಮೊದಲು ಭೂಮಿಯನ್ನು ಚೆನ್ನಾಗಿ ಉಳುಮೆ ಮಾಡಬೇಕು. ಪ್ರತಿ ಎಕರೆಗೆ ಮೂರು ಟನ್ ಕೊಟ್ಟಿಗೆ ಗೊಬ್ಬರ ಅಥವಾ ಕಾಂಪೋಸ್ಟ್ ಗೊಬ್ಬರವನ್ನು ಬಿತ್ತನೆಯ ಎರಡು ಮೂರು ವಾರಗಳ ಮುಂಚೆ ಭೂಮಿಗೆ ಹಾಕಬೇಕು. ಜೂನದಿಂದ ಜುಲೈ ಹದಿನೈದರವರೆಗೆ ಬಿತ್ತನೆ ಮಾಡುವ ಕಾಲ. ಬೀಜೋಪಚಾರ ಬಿತ್ತನೆಗೆ ಮುಂಚಿತವಾಗಿ ಬರ ನಿರೋಧಕ ಹೆಚ್ಚಿಸಲು ಬೀಜಗಳನ್ನು ಶೇಕಡ ಎರಡರ ಕ್ಯಾಲ್ಸಿಯಂ ಕ್ಲೋರೈಡ್ ದ್ರಾವಣದಲ್ಲಿ ಒಂದು ತಾಸು ನೆನೆಸಿ ನಂತರ ನೆರಳಿನಲ್ಲಿ ಕನಿಷ್ಠ ಏಳು ತಾಸು ಒಣಗಿಸಬೇಕು ಎಂದು ಕೃಷಿ ವಿಜ್ಞಾನ ಕೇಂದ್ರ ವಿಜಯಪುರದ ಮುಖ್ಯಸ್ಥರಾದ ಡಾಕ್ಟರ್ ಎಸ್ ಎಂ ವಸ್ತ್ರದವರು ರೈತರಿಗೆ ಮಾಹಿತಿ ಹೇಳಿದರು. ಇದೇ ಸಂದರ್ಭದಲ್ಲಿ ಡಾಕ್ಟರ್ ಶಿವಕುಮಾರ್ ಅವರು ಮಣ್ಣಿನ ಮಾದರಿ ಕುರಿತು ರೈತರಿಗೆ ತಿಳಿಸಿದರು. ಮನಗೂಳಿಯ ಕೃಷಿ ಅಧಿಕಾರಿಗಳಾದ ಬಿ ಬಿ ಸಕ್ರಿ ಹಾಗೂ ಶಹನವಾಜ್ ಖಾದ್ರಿ ಮುಷ್ರಿಫ್, ಆತ್ಮ ಯೋಜನೆ ಸಹಾಯಕ ತಾಂತ್ರಿಕ ವ್ಯವಸ್ಥಾಪಕ ಸಾಗರ್ Bagevadi, ಸಿಬ್ಬಂದಿಗಳಾದ ಮಲ್ಲು ಬಿರಲ್ದೆನ್ನಿ, ಶರಣು ಮನಗೂಳಿ, ಅಶೋಕ್ ಸೇರಿದಂತೆ ರೈತರು ಉಪಸ್ಥಿತರಿದ್ದರು.
ಬೀಜ ನೀವು ಮುಂದಿನ ವರ್ಷ ರಾಶಿ ಆದ ನಂತರ ಈ ತೊಗರ್ಯಾಗ ತೆನಿಯ ತನಕಾಗಲ್ಲ. ನಾವು ಜೋಳದಾಗ ಏನ್ ಮಾಡ್ತಿದ್ದೇವ್ರಿ, ಚಲೋ ಚಲೋ ತೆನಿ ನೋಡ್ಸಿ ಆರ್ಸಿ ಹಿಡ್ಕೋತಿದ್ರಿ ನೀವು. ತೊಗರ್ಯಾಗ ಏನದಲ್ರಿ, ಕಾಳ ಕುಡಿಸ್ತಿರ್ಲ, ಕುಡ್ಸಿನ ಚಾಣಿಗೆ ಹಾಕ್ತಿರ. ಚಾಣಿಗೆ ಹಾಕಿಂದ ಇದು ಎಟ್ಟದ ನಿಮ್ಗ ನಾಟಿ ಎಟ್ಟ ಬರ್ತದ ನೋಡ್ಬೇಕಾಗ್ಯದ, ಹೌದಿಲ್ರಿ? ಪರ್ಸೆಂಟೇಜ್ ಮುಖ್ಯ. ಅಟ್ಲೀಸ್ಟ್ ಎಪ್ಪತ್ತು ಕಾಳು ಹುಟ್ಟಬೇಕು ನೀವು ನೂರು ಕಾಳು ಹಾಕಿದ್ರ ಅಂದ್ರ ಇದು ನಿಮ್ಗೆ ಏನಾಗ್ತದಲ್ರಿ, ಆ ಒಳ್ಳೆಯ ತಳಿ ಅಂತ ನಾವ್ ಹೇಳ್ತೀವಿ. ಬಿತ್ತಲಿಕ್ಕೆ ಉಪಯೋಗ ಅಂದ್ರ ಸರ್ಕಾರದ ಒಂದು ನಿಯಮ ಪ್ರಕಾರ ಅದು ಅಷ್ಟು ಎಪ್ಪತ್ತರೇ ಹುಟ್ಟಬೇಕು. ಸೊ ಯಾವ ರೀತಿ ಪರೀಕ್ಷೆ ಮಾಡ್ಬೋದು ನಾವು? ಸೊ ನಿಮ್ಮ ಮನ್ಯಾಗ ನ್ಯೂಸ್ ಪೇಪರ್ನಾಗೂ ಮಾಡ್ಬೋದು ನೀವು. ನ್ಯೂಸ್ ಪೇಪರ್ ಇರ್ತಲ್ರಿ, ಐತೇನ್ರಿ ಒಂದೇನ್ರ ನ್ಯೂಸ್ ಪೇಪರ್ ಐತಿತ್ತಂದ್ರ ಹೇಳ್ತಿದ್ದೆ ನಿಮ್ಗೆ. ನಾಲ್ಕು ಮಡಕಿ ಮಾಡ್ರಿ, ಅದ್ರಾಗ ಒಂದ್ ಸ್ವಲ್ಪ ನೀರ್ ಹಾಕಿ ಹಿಂಗ್ ಹಿಂಗ್ ಮಾಡಿ ಪೂರಾ ನೆಂದ್ ಬಿಡ್ತದ ಪೇಪರ್. ಆಮೇಲೆ ನೀರ್ ಒಳಗಿಂದೆಲ್ಲ ಹೊರಗೆ ಚಲ್ರಿ, ಚಲ್ಲಿ ಅದು ಏನ್ ಪೇಪರ್ ಇರ್ತಲ್ರಿ, ಅದ್ರಾಗ ಕಾಳ ಹಿಂಗ ಸಾಲ್ ಗುಂಟ ಅನ್ರಿ, ಹಿಂಗ್ ಕಾಳ ಇರ್ತದಲ್ರಿ, ಹಿಂಗ್ ಸಾಲ್ ಗುಂಟ ಇಡ್ಬೇಕ್ರಿ. ಹತ್ತಿರದ ಒಂದ್ ಸಾಲ್ ಮಾಡ್ರಿ ಹಾನ್ರಿ, ಹಿಂಗ್ ಸಾಲ್ ಗುಂಟ ಹಿಂಗ್ ಹತ್ತು ಹಿಂಗ್ ಹತ್ತು ಹತ್ತು ಸಾಲ್ ಮಾಡಿದ್ರೆ ನೂರ್ ಕಾಳು ಕುಂದಿರ್ತಾವ. ಸೊ ನೂರು ಕಾಳಿನಲ್ಲಿ ಅದನ್ನ ಮಡಿಚಿ ಪೇಪರ್ ನೀರು ಚಿಮ್ಕಿಸೋದು, ಹಿಂಗ್ ಪೇಪರ್ ಮಡಿಚಿ ಅದಕ್ಕೊಂದ್ ಮ್ಯಾಗ ರಬ್ಬರ್ ಬ್ಯಾಂಡ್ ಹಾಕಿ ಇಟ್ರಂದ್ರ ದಿವಸ ಅದಕ್ಕೊಂದ್ ಸ್ವಲ್ಪ ನೀರ್ ಚಿಮ್ಕಿಸ್ಬೇಕು ತಂಪಿರುವಾಗೆ. ಒಂದ್ ನಾಲ್ಕು ಅಥವಾ ಐದನೇ ದಿವ್ಸಕ್ಕೆ ನಿಮ್ಗೆ ನಾಟಿಗೆ ಬರ್ಲಿಕ್ಕೆ ಸ್ಟಾರ್ಟ್ ಆಗ್ತಾವ. ಸೊ ಆರನೇ ದಿವ್ಸಕ್ಕೆ ಇದೈತಲ್ರಿ, ಹಿಂಗ್ ಮಡಚಿದ್ದಿರ್ತಲ್ರಿ ಇದು ಪೂರ್ತಿ ಪೇಪರ್, ಇದ್ರಾಗ ಇಲ್ಲಿ ನೀರ್ ಹಾಕ್ಬೇಕು ನೀವು. ಸ್ವಲ್ಪ ತಳಗ ನೀರ್ ಹಾಕಿ ಹಿಂಗ್ ಹಿಂಗ್ ಮಾಡಿದ್ರೆ ಪೂರಾ ತ್ಯಾಮ ಆಗಿಬಿಡ್ತದ, ನೀರ್ ಹೊರಗೆ ಬರಕ್ ಬಿಡೋದು. ಆಮೇಲೆ ಇದ್ರ ಮ್ಯಾಗ ಏನದ ಕಾಳು ಹಾಕೋದ್ರಿ. ಹಸಿದಾಗ ಕಾಳು ಹಿಡ್ಕೋತಾವು, ಹೌದಿಲ್ರಿ? ಪೇಪರ್ ಹಸಿತ್ತ ನೀವು ಓಡಾಡಲ್ಲ ಇವು. ಸೊ ಅದು ಈಗ ಓಡಾಡ್ತದೆ. ಆಮೇಲೆ ಹಿಂಗ ಏನಂತಲ್ರಿ ಮಡಿಚಿ, ಸೊ ಈ ಕಡೆ ಒಂದ್ ಸ್ವಲ್ಪ ಈ ಕಡೆ ಒಂದ್ ಸ್ವಲ್ಪ ಪ್ಯಾಕ್ ಮಾಡಿ ಒಂದ್ ರಬ್ಬರ್ ಬ್ಯಾಂಡ್ ಹಾಕಿಟ್ಟು ದಿವಸ ಅದಕ್ಕೆ ನೀರು ಹುಡ್ಕೋತಿದ್ರೆ ನಾಲ್ಕು ಅಥವಾ ಐದನೇ ದಿವ್ಸಕ್ಕೆ ನಿಮಗೆ ಮೊಳಕೆ ಬರ್ತದ. ಎಷ್ಟು ಮೊಳಕೆ ಬಂದವು ನೋಡ್ಬೇಕು. ನೂರಾಗ ಎಪ್ಪತ್ತರ ಮ್ಯಾಗ ಬಂದ್ರೆ ಬಹಳಷ್ಟು ಒಳ್ಳೇದು.
ಸೊ ಯೂಶಲಿ ತೊಂಬತ್ತರ ಮ್ಯಾಗ ಇರ್ತಾವ್ರಿ ಎಲ್ಲ, ಬಟ್ ಅಟ್ಲೀಸ್ಟ್ ಎಪ್ಪತ್ತರ ಬರ್ಬೇಕು. ಸೊ ನಿಮ್ಮ ಮನ್ಯಾಗೆ ನೀವು ಬೀಜ ಪರೀಕ್ಷೆ ಮಾಡಿ ನೋಡಿ ಕಾಳು ಚೆನ್ನಾಗಿತ್ತಂದ್ರೆ ಗಾಣಿಗೆ ಹಾಕಿ ತಗೊಂಡು ಮೂರು ವರ್ಷದವರೆಗೆ ಉಪಯೋಗ ಮಾಡಿ
ನಾವು ಹಾಕಿದ ನೈಂಟಿ ಪರ್ಸೆಂಟೇಜ್ ಮ್ಯಾಗ ಐತಿ.
ನೋಡ್ರಿ. ಇವೆಲ್ಲ ನೈಂಟಿ ಮ್ಯಾಗ ಅದ.
ನಾವು ಹಾಕಿದ್ದು ನೂರ್ ನೂರು ಕಾಳು.
ಒಂದರ ಎಲ್ಲರ ನೋಡ್ರಿ ಹುಸಿ ಹೋಗಿದ್ದು ಯಾವ ಹೆಸರಿನಾಗೂ ಇಲ್ಲ, ಇದ್ರಾಗೂ ಇಲ್ಲ.
ಬರೋಬ್ಬರಿ ಆಗ್ಯಾವ್ರಿ.
ಹಾ, ಹೈಬ್ರಿಡ್ದಾಗ ಹೈಬ್ರಿಡ್ ನಿಮ್ಗೆ ಬಂದೇ ಬರ್ತದೆ. ಇವು ವೆರೈಟಿ ಇರೋದಲ್ರಿ, ಒಂದ್ ಎರಡ್ ಮೂರು ವರ್ಷ ನೀವು ಉಪಯೋಗ ಮಾಡಿದಾಗ ನಿಮ್ಗೆ ಒಂದ್ ಸ್ವಲ್ಪ ಏನು ಸಂಶಯ ಇರ್ತದೆ, ಯಾಕೋ ಇಳುವರಿ ಬರ್ತಾ ಇಲ್ಲ ಅಂತ ಚೆಕ್ ಮಾಡಿ ನೋಡ್ಲಿಕ್ಕೆ ಈ ರೀತಿ ಮಾಡ್ಬೋದು.
ಹೈಬ್ರಿಡ್ ಮೇಲ್ಸ್ ತಳಿ ಮತ್ತು ಗೊಂಜಾಳದಲ್ಲಿ ಇದು ಎಲ್ಲ ವೆರೈಟಿ.
ಹಾ, ಗೊಂಜಾಳದಾಗ ಬರ್ತೈತಿ. ಇವೆಲ್ಲ ವೆರೈಟಿ ಇರು.
P S three R, G R B ಎಲ್ಲ.
ಇನ್ನು ಬೀಜೋಪಚಾರ ನಾವು ರೈತರಿಗೆ ಭಾಳಷ್ಟು ಹೇಳ್ತೇವೆ, ಬೀಜೋಪಚಾರ ಮಾಡ್ರಿ. ಹೆಂಗ್ ಮಾಡ್ಬೇಕಪ್ಪ ಬೀಜೋಪಚಾರ? ಈ ಟೈಪ್ ಒಂದು ತಾಡ್ಪತ್ರಿ ನಿಮ್ ಬೀಜ ಇರ್ತಲ್ರಿ, ತೊಗರಿ ಬೀಜ ಆಗಲಿ, ಆಮೇಲೆ ಬುಟ್ಟಿನ ಐತಿ, ಬುಟ್ಟಿ ಆದ್ರೆ ಭಾಳ ಬೆಸ್ಟ್. ಸೊ ಈ ಬುಟ್ಟಿಯಾಗ ನಿಮ್ ಬೀಜ ಹಾಕ್ಬೇಕು.
ಶರಣು ಬರ್ರಿ, ಯಾರು ರೈತರೇ ಬರ್ರಿ.
ಹಾನ್ರಿ, ಬರ್ರಿ ಒಂದ್ ಸ್ವಲ್ಪ ಬಂದು ಒಬ್ರು ಯಾರ್ರಿ ಬರ್ರಿ.
ಶೇಖಪ್ಪ ಮತ್ತೆ
ಇಲ್ಲ ಇಲ್ಲ ಇಲ್ಲ, ಬರ್ರಿ.
ನೋಡ್ರಿ
ಸ್ವಲ್ಪ ಅಲ್ಲೇ ಮಾಡಿ.
ಬೆಳ್ಳುಳ್ಳಿ ಅವ್ರ ಬೀಗ್ರ ಬೆಲ್ಲದವ್ರ.
ಹಾನ್ರಿ, ಈ ರೀತಿ ಹಾನ್ರಿ
ಇನ್ನೊಂದ್ ಸ್ವಲ್ಪ ಹಿಂದ್ ಎಲ್ಲರೂ ಕಾಣ್ಲಿ ಜರ.
ನಿಮ್ ಬೀಜ ಬುಟ್ಟೆ ಹಾಕ್ರಿ. ಇದಕ್ಕೆ ಏನದಲ್ರಿ, ಸ್ವಲ್ಪ ಈ ಕೆಜಿಗೆ ಆಕ್ಚುಲಿ ಇದು ಐದು ಗ್ರಾಮ್ದಿಂದ ಹತ್ತು ಗ್ರಾಮ್ ತನಕ ಹಚ್ಚಿದ್ರು ತಪ್ಪಿಲ್ಲ. ಟ್ರೈಕೋಡರ್ಮ್ ಆಗಲಿ ರೈಸೋಬಿಯಂ ಆಗಲಿ ನೀವು ಜಾಸ್ತಿ ಹಚ್ಚಿದ್ರೆ ಏನು ನಿಮ್ ಬೆನ್ನ ಬೀಜಕ್ಕೆ ಹಾನಿ ಇಲ್ಲ. ಅದೇ ಅದ್ರ ಬದ್ಲಿ ನೀವು ಕೆಮಿಕಲ್ ಹಚ್ಚಿದ್ರೆ ಬಾವಿಸ್ಟಿನ್ ಅದು ಅವು ಎರಡೇ ಗ್ರಾಮ್ ಮಾಡ್ಬೇಕು ಕೆಜಿ ಬೀಜಕ್ಕೆ ಎರಡೇ ಗ್ರಾಮ್. ಜಾಸ್ತಿ ಮಾಡಿದ್ರೆ ನಾಟಿಗೆ ಬರಲ್ಲ ಅವು. ಇದಕ್ಕೇನು ಇಲ್ರಿ, ಇದು ಜೀವಾಣು ಜೀವಾಣು ಇರ್ತದೆ. ನಿಮ್ಮ ಭೂಮಿಯಾಗ ಎಟ್ಟು ಬಿದ್ರು ಭಾಳಷ್ಟು ಚಲೋ. ಇದು ನಿಮ್ಮ ಭೂಮಿಯಾಗ ಇರ್ತಿದ್ದು ಮೊದಲ ನಾವು ಸಾವಯವ ಪದಾರ್ಥ ಕಡಿಮೆ ಹಾಕ್ತಾ ಇರೋದ್ರಿಂದ ಸೊ ಇವತ್ತರ ಸಂಖ್ಯೆ ಕಡಿಮೆ ಆಗ್ಯದ. ಇದು ಏನ್ ಮಾಡ್ತದಪ್ಪ ಅಂದ್ರ, ಈ ಏನ ನಿಮ್ಮ ಗಿಡ ಹುಟ್ಟನ ಈ ರೀತಿ ಬೇರ್ ಬರ್ತಲ್ರಿ, ಈ ಬೇರ್ ಸುತ್ತಮುತ್ತ ನಿಮ್ಮ ಭೂಮಿಯಲ್ಲಿ ಇವು ಜೀವಿಸ್ತಿರ್ತಾವ. ಸೊ ನಿಮ್ ಬೇರಿಗೆ ಸಮೀಪ ಯಾವುದೇ ಕೆಟ್ಟ ಶಿಲೀಂಧ್ರ ಬರ್ಲಾರ್ದ ಹಾಗೆ ನೋಡ್ಕೋತಾವೆ ಅವುಗಳ. ಇದಕ್ಕೆ ಒಂದು ಟ್ರೈಕೋವಿರಿಡಿನ್ ಅಂತ ಹೇಳಿ ಒಂದು ಟಾಕ್ಸಿನ್ ರೀ, ಅಂದ್ರೆ ವಿಷಕಾರಿ ವಸ್ತು ಬಿಡುಗಡೆ ಮಾಡ್ತದೆ ವಿರಿಡಿನ್ ಅಂತ ಹೇಳಿ. ಆ ವಸ್ತು ಏನದಲ್ರಿ, ಇಲ್ಲಿ ಯಾವುದೇ ಬೇರೆ ಅದ ಸಮೀಪ ಬರಿಸ್ಕೊಡಲ್ಲ. ಸೊ ಈ ರೀತಿ ನಿಮ್ಗೆ ಹೆಲ್ಪ್ ಮಾಡ್ತದೆ. ಸೊ ಈ ಟೈಪ್ ಬೀಜ ಹಾಕ್ರಿ, ಮ್ಯಾಗ ಒಂದ್ ಸ್ವಲ್ಪ ಪುಡಿ ಹಾಕ್ರಿ ಇದ್ರದ್ದು. ಅಂದ್ರೆ ಒಂದ್ ಕೆಜಿ ಬೀಜಕ್ಕೆ ಐದರಿಂದ ಹತ್ತು ಗ್ರಾಮ್ ಹೋಗ್ಬೇಕು. ನಿಮ್ದು ಏನ್ರ ಕಡ್ಡಿ ಡಿಬ್ಬಿ ಇತ್ತಂದ್ರೆ ಎರಡು ಕಡ್ಡಿ ಡಿಬ್ಬಿಲಿ ಎರಡು ಸರ್ತಿ ಹಾಕೊಂಡ್ಬಿಡ್ರಿ,
ಹೆಚ್ಚಾಗಿದ್ದು ಏನು ಆಗಲ್ಲ.
ಏನಾಗಲ್ಲ, ಹಾನಿ ಏನಾಗಲ್ರ.
ಏನಾಗಲ್ಲ, ಹೆಚ್ಚಾಗಲ್ಲ.
ಮತ್ತೆ ಹೆಚ್ಚಾದ್ರೂ ತಪ್ಪೇನಿಲ್ಲ.
ಜೀವರಾಶಿ ಹೆಚ್ಚಿಗೆ ಹಾಕೋ, ಕಡಿಮೆ ಆಗುದಿಲ್ಲ.
ಎಸ್, ಇನ್ನೂ ಹೆಚ್ಚಿಗೆ ಹಾಕೋ ನಿಮ್ಮಲ್ಲಿ ಜೀವಾಣು.
ಇದೇನ್ ಕೆಮಿಕಲ್ ಅಲ್ಲ, ಜೈವಿಕ ಗೊಬ್ಬರ ಅದು.
ಹ್ಮ್ ಸೊ ಸ್ವಲ್ಪ ಇದಕ್ಕೆ ಬೆಲ್ಲದ ನೀರು ಹೊಡಿಬೇಕು. ಬರೀ ನೀರಾದ್ರೆ ಏನಾಕದ್ರಿ, ಒಣಗಣ ಇದು ಪುಡಿ ಒಂದ್ ಕಡೆ ಹಾಕದ, ನಿಮ್ ಬೀಜ ಒಂದ್ ಕಡೆ ಹಾಕೋ.
ಲೇಪಿಸೋದು ಸ್ವಲ್ಪ
ಸ್ವಲ್ಪ ಹಾ ಲೇಪಿಸ್ಬೇಕಂದ್ರೆ ಬೆಲ್ಲದ ನೀರ್ ಅಥವಾ ಅಂಟು ನೀರ್ ಆಗ್ಬೇಕು. ಅಂದ್ರ ಅಷ್ಟ್ ಅಂಟು ನೀರ ಹಾಕಿ, ಅಂಟು ನೀರ್ ಹಾಕಿ ಸ್ವಲ್ಪ ಹಿಂಗ್ ಕೈಲಿ ತಿಕ್ಕಿ ಬಿಡ್ರಿ.
ಹತ್ತು ಹತ್ಕೊಂಡ್ಬಿಡ್ತದೆ.
ಸ್ವಲ್ಪ ಪ್ಲಾಸ್ಟಿಕ್ ಹಾಕೋರಿ ಕೈಗೆ, ಯಾಕಂದ್ರೆ ಪಟಕನೆ ಏನ್ರ ತಿಂತಿರ್ತೀರಿ ನೀವು ಹೊಲ್ದಾಗ, ಸುಮ್ಮಿರಲ್ಲ ನೀವು. ಅದಕ್ಕೆ ಎಲ್ಲಿ ಎಲ್ಲಿ ಎಡೆ ಹಾಕೊಂಡ್ಬಿಡ್ತೀರಿ ಕಡಿಕೆ.
ಮತ್ತೆ ಒಳಗ್ ಬರ್ತೈತ್ರಿ ಅಜ್ಜಿ.
ಅದಕ್ಕೆ ಸ್ವಲ್ಪ ಹಿಂಗ್ ಕೈಲಿ ತಿಕ್ಕಿ ನೆಳ್ಳಾಗ ಒಣಗಿಸಿ ಬಿತ್ಲಾಕ ಉಪಯೋಗ ಮಾಡ್ಕೊಂಡ್ರಿ ಏನೂ ಆಗಲ್ಲ. ಈಗ ನೀವು ಏನಾದ್ರೂ ಬರೀ ನೀರ್ ಹಾಕಿದ್ರೆ ಈ ಟೈಪ್ ಇದು ಕುಡಿ ಒಂದ್ ಕಡೆ ಆಗ್ಬಿಡ್ತದ, ಬೀಜ ಒಂದ್ ಕಡೆ ಆಗ್ಬಿಡ್ತದ, ಹತ್ತಂಗಿಲ್ಲ.
ಒಣ ಕಾಳು ಇದ್ರೆ ಚಂದ ಬೀಳ್ತದ ಕಾಳ, ಹಸಿದಿತ್ತು ಸ್ವಲ್ಪ ಹಿಡ್ಕೋತದ.
ಸ್ವಲ್ಪ ಅಂಟ ನೀರ್ ಮಾಡಿ ಮಾಡಿಬಿಡಿ.
ನಮ್ಮೆಲ್ಲ ರೈತರ ಪರವಾಗಿ ಧನ್ಯವಾದವನ್ನು ಹೇಳ್ತೇನೆ.